Training ಶುರು ಮಾಡಿದ್ರು ಅಂದರೆ ನರಕ ತೋರಿಸ್ಬಿಟ್ಟ ಕಣಮ್ಮ.
Bharath
Is a fantastic trainer. ನನಗೆ ಯಾಕೆ ನನಗೆ ಭರತ್ ಅಂದರೆ ಅಷ್ಟು ಇಷ್ಟ ಅಂದರೆ ನನಗಿಂತ ಜಾಸ್ತಿ ಇಂಟ್ರೆಸ್ಟ್ ಅವರಲ್ಲಿತ್ತು.
ಭರತ್ ಅವರು srimurali ಅವ್ರಿಗೆ ಕೋಚ್ ಆಗಿ ಸೆಲೆಕ್ಟ್ ಆಗಿದೆ ಹೇಗೆ?
ಸೊ ನೀವು ನೋಡಿರ್ಬೋದು, ತುಂಬ ಇಂಟರ್ವ್ಯೂ ಅಲ್ಲಿ ಮುರಳಿಯಣ್ಣನೇ ಹೇಳಿದ್ದಾರೆ. ಸೊ ಒಂದು ಹತ್ತು ಜನ ಸೆಲೆಕ್ಟ್ ಮಾಡಿದಾರಂತೆ, ಅಂದ್ರೆ ಹೊಂಬಾಳೆ ಮತ್ತು ಡಾಕ್ಟರ್ ಸೂರ್ಯ ಅವರು ಮತ್ತು srimurali ಅವ್ರ ಟೀಮ್ ಎಲ್ಲ ಸೇರಿ ಒಂದು ಹತ್ತು ಜನ ಟ್ರೈನರ್ಸ್ನ ಸೆಲೆಕ್ಟ್ ಮಾಡಿದ್ರಂತೆ. ಇಷ್ಟು ಜನದಲ್ಲಿ ಯಾರು ಅಂತ ಅದ್ರಲ್ಲಿ ನಾನು ಒಪ್ಪಿದ್ನಂತೆ. ಸೊ ಅದ್ರಲ್ಲಿ ಒಂದು ಐದು ಜನ ತೆಗೆದ್ರಂತೆ, ಅವರೇ ಹೇಳಿದ್ದಾರೆ, ಅದು ಅವ್ರು ಹೇಳಿರೋದು. ಐದು ಜನ ತೆಗ್ದಿದ್ದಾರಂತೆ. ಆಮೇಲೆ ಎಲ್ಲ ಆಗಿ ನಾನು ಸೆಲೆಕ್ಟ್ ಆದ್ನಂತೆ. ಅವ್ರು ಹೇಳಿದ್ದು ಅಂದರೆ ನಾನು ನಾರ್ಮಲಾಗಿ ಯಾವ ಥರ ಅಂದರೆ ಹೊರಗಡೆ ತುಂಬ ಹಂಬಲ್ ಆಗಿರ್ತೀನಿ. ಒಂದ್ಸತಿ ಒಳಗಡೆ ಬಂದರೆ ನಾನು ಇವಾಗ ಮಾತಾಡೋ ಥರ ಇರೋದಿಲ್ಲ, ಅಂದರೆ ನಾನು ಕೇರೆ ಮಾಡಲ್ಲ, ಮಾಡಬೇಕು ಅಂದರೆ ಮಾಡಲೇಬೇಕು, ಆ ಥರ ತುಂಬ ಸ್ಟ್ರಿಕ್ಟ್ ಆಗಿರ್ತೀನಿ. ಅವರು ತುಂಬ ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ ಆ ಥರ, ರಾಕ್ಷಸ ಅಂದ್ಬಿಟ್ಟಿದ್ದಾರೆ. ಸೊ ಆ ಥರ ಡೇ ಒನ್ ಬಂದಾಗ ಹೇಳಿದ್ರು, ನಾನು ಎಲ್ಲದಕ್ಕೂ ಓಕೆ ಅಣ್ಣ ಓಕೆ ಅಣ್ಣ ಅಂದೆ. ಚಿನ್ನ ನಾನು ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಓಕೆ ಅಣ್ಣ, ನಾನು ಈ ಥರ ಹಾಂ ಓಕೆ ಅಣ್ಣ, ವರ್ಕೌಟ್ ನಂಗೆ ಇಷ್ಟ ಆಗೋದು ಚಿನ್ನ, ಹಾಂ ಓಕೆ ಅಣ್ಣ ಅಂದೆ. ಅವರು ಖುಷಿಯಾಗಿರ್ಬೋದು, ಓಕೆ ನಾನು ಹೇಳ್ದಂಗೆ ಕೇಳ್ಕೊಂಡು ಮಾಡಿಬಿಡ್ತಾನೆ ಅಂತ ಹಂಗೂ ಇರ್ಬೋದೇನೋ. ಮತ್ತು ಇನ್ನೊಂದು ಒಬ್ರು ದಿಗಂತ್ ಅಂತ ಇದ್ರು, ಅವರು ತುಂಬ ಪರಿಚಯ ಇದ್ರು. ನಾನು ದಿಗಂತ್ ಡಾಕ್ಟರ್ ದಿಗಂತ್ ಅಂತ ಅವ್ರದ್ದು ಹಾಸ್ಪಿಟಲಲ್ಲೇ ಇದೆ. ಅವರು ತುಂಬ ಚೆನ್ನಾಗಿ ರೆಡಿ ಆದರು, ಅಂದರೆ ಟೂ ತೌಸಂಡ್ ಟ್ವೆಂಟಿ ಒನ್ ಟ್ವೆಂಟಿಲಿ ಅನ್ಸುತ್ತೆ, ತುಂಬ ಚೆನ್ನಾಗಿ ಸಿಕ್ಸ್ ಪ್ಯಾಕೆಲ್ಲ ರೆಡಿ ಆದರು. ಅವ್ರು ಇವ್ರ ಫ್ರೆಂಡ್ ಇದ್ರು ಆ್ಯಕ್ಚುಲಾಗಿ, ಅದು ಒಂದು ನೋಡಿದ್ರು, ಅಂದರೆ ತುಂಬ ನನ್ನ ಟ್ರಾನ್ಸ್ಫಾರ್ಮೇಷನ್ ಎಲ್ಲ ನೋಡಿದರು. ಯಾರೇ ಆದರೂ ಆ ಥರದವರು ಸುಮ್ಮನೆ ಅಂದರೆ ರಿಸರ್ಚ್ ಇಲ್ಲದೆ ಬರಲ್ಲ. ನನ್ನ ಎಕ್ಸ್ಪೀರಿಯನ್ಸು, ನಾನು ಯಾರನ್ನ ರೆಡಿ ಮಾಡಿದ್ದೀನಿ, ರೆಡಿ ಮಾಡಾದ್ಮೇಲೆ ಅವ್ರ ಹೆಲ್ತ್ ಯಾವ ಥರ ಇದೆ ಇವಾಗ್ಲೂ ಎಲ್ಲದನ್ನು ಚೆಕ್ ಮಾಡ್ಕೊಂಡು ತೊಗೊಂಡಿದ್ದಾರೆ. ಅದಲ್ಲದೆ ನನ್ನ ಆ್ಯಟಿಟ್ಯೂಡ್ ಅವ್ರಿಗೆ ಇಷ್ಟ ಆಯಿತು ಅನ್ಸುತ್ತೆ, ಅಂದರೆ ತುಂಬ ಹಂಬಲ್ ಆಗಿ ಅವ್ರು ಹೇಳಿದ್ಕೆಲ್ಲ ಓಕೆ ಅಂತೀನಿ ಅಂತ ಬಂದರು. ಬಟ್ ಬಂದಾದ್ಮೇಲೆ ಯಾವ ಥರ ಅಂದರೆ ನಮ್ಮದು ಗೋಲ್ ಏನಿರುತ್ತೆ ಅಂದರೆ ಏನು ಗೋಲ್ ಇರುತ್ತಲ್ಲ ಅದು ಮಾತ್ರ ನಮ್ಮ ಮೈಂಡಲ್ಲಿ ಇರುತ್ತೆ. ಸೊ ಅಚೀವ್ ಮಾಡಲೇಬೇಕು. ಆ ರೀಸನಿಗೆ ಅವ್ರು ಹೇಳಿದಲ್ಲ, ಅಂದರೆ ಮಲಗಬೇಕಂದ್ರೆ ಮಲಗಲೇಬೇಕು. ಮೇಡಮಿಗೆ ಕಾಲ್ ಮಾಡ್ತಾಯಿದ್ದೆ ನಾನು, ಮಲಗಿಲ್ಲ ಅಂದ್ರೆ ಮೇಡಮ್ ಅವರು ಮಲಗಿಲ್ಲ ನೋಡಿ ಇದು ಮಾಡಿ ಅಂತ. ಮೇಡಮ್ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಅಂದರೆ ಏನಾದರೂ ಶುಗರ್ ಗಿಗರ್ ತಿನ್ಬೇಕಂದ್ರೆ ಅವ್ರು ಕದ್ದಿಟ್ಟಿರೋರು, ಅದನ್ನು ಹೇಳಿದ್ದಾರೆ ತುಂಬ ಇದರಲ್ಲಿ ಮಕ್ಕಳ ಜೊತೆ ಇದೆ ಅಂತ. ನಿಜ ಆ್ಯಕ್ಚುಲಾಗಿ ಯಾವ ಥರ ಅಂದರೆ ಇವ್ರಿಗೆ ಚಿಕ್ಕಿ ಗಿಕ್ಕಿ ಎಲ್ಲ ತಿನ್ಲಿಕ್ಕೆ ತುಂಬ ಇಷ್ಟ. ಸೊ ಅದನ್ನು ಕದ್ದಿಟ್ಬಿಡೋರು ಮೇಡಮ್. ಮತ್ತು ಐಸ್ ಕ್ರೀಮ್ ಎಲ್ಲ ಫ್ರಿಜ್ಜಲ್ಲಿ ಎಲ್ಲದನ್ನು ಖಾಲಿ, ಏನೂ ಇರ್ತದಿಲ್ಲ ಅಂತೆ, ಫ್ರಿಜ್ ಹೋಗಿ ನೋಡಿದ್ರೆ ಏನೂ ಇಲ್ಲ ಅಂತೆ. ಸೊ ಆ ಥರ ಮೇಡಮ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಸ್ವಲ್ಪ ದಿನ ಆದಮೇಲೆ ಯಾವ ಥರ ಕನೆಕ್ಷನ್ ಬೆಳೀತು ಮುರಳಿ ಅಣ್ಣನ ಜೊತೆ ಅಂದರೆ ಒಂಥರ ಫ್ಯಾಮಿಲಿ ಕನೆಕ್ಷನ್ ಥರ. ಮತ್ತು ಅವರಿಗೂ ಗೊತ್ತಾಯ್ತು ಅಂದರೆ ನಾನು ಏನಕ್ಕೆ ಸ್ವಲ್ಪ ಅಂದರೆ ಅಗ್ರೆಸಿವ್ ಅಂತಲ್ಲ, ಸ್ವಲ್ಪ ನಾನು ಸ್ಟ್ರಿಕ್ಟ್ ಆಗಿರ್ತೇನೆ, ಅದು ಏನಕ್ಕೆ ಅನ್ನೋದು ಅವ್ರಿಗೆ ಗೊತ್ತಾಯ್ತು, ಅಂದರೆ ಅವ್ರ ಗೋಲಿಗೋಸ್ಕರನೇ ನಾನು ಮಾಡ್ತಾ ಇದ್ದೀನಿ ಅಂತ. ಆಮೇಲೆ ತುಂಬ ಸಪೋರ್ಟಿವ್ ಮತ್ತು ತುಂಬ ಹಂಬಲ್ ಆ್ಯಕ್ಚುಲಾಗಿ. ಅವರು ಎಲ್ಲರೂ ಹಂಬಲ್ ಅಂತಾರಲ್ಲ, ಅದಕ್ಕಿಂತಲೂ ಜಾಸ್ತಿ ಹಂಬಲ್ ಇದ್ದಾರೆ ಪರ್ಸ್ನಲ್ ನಾನು ನೋಡಿದಂಗೆ. ಮತ್ತು ಅವ್ರ ಜೊತೆ ಟ್ರೈನಿಂಗ್ ಮಾಡೋದು ಹೇಗಂದರೆ ತುಂಬ ಟೈಮ್ ಪಾಸ್ ಥರ, ಟೈಮ್ ಹೋಗೋದೇ ಗೊತ್ತಾಗಲ್ಲ ನನಗೆ. ಮಾತಾಡ್ತಾನೆ ಇರ್ತಾರೆ ಮಾತಾಡ್ತಾನೆ ಇರ್ತಾರೆ. ನಾನು ಸ್ವಲ್ಪ ಜಾಸ್ತಿ ಮಾತಾಡಲ್ಲ, ನಾನು ಸ್ವಲ್ಪ ಇಂಟ್ರೋವರ್ಟ್ ಅಂತನೂ ಅಲ್ಲ, ಜಾಸ್ತಿ ಮಾತಾಡಲ್ಲ. ನಾ ಎಲ್ಲದಕ್ಕೂ ಹ್ಞೂ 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 ಅನ್ಕೊಂಡು ನಾನು ಮಾಡಿಸ್ತಾ ಇರ್ತೀನಿ. ಬಟ್ ಅವ್ರು ತುಂಬ ಚೆನ್ನಾಗಿ ಮಾತಾಡ್ತಾನೆ ಇರ್ತಾರೆ, ಟೈಮ್ ಪಾಸ್ ಥರ ಆಗುತ್ತೆ. ಬಟ್ ವರ್ಕೌಟ್ ವೈಸು ನಾನು ಇಷ್ಟು ಮಾಡಿ ಅಂದರೆ ಮಾಡೇ ಮಾಡ್ತಾರೆ. ಒಂದಿಷ್ಟು ಮಾಡಿ ಒಂದು ಫಿಫ್ಟಿ ಮಾಡಿ ಅಂದರೆ ಇಲ್ಲ ಆಗಲ್ಲ ಚೆನ್ನಾಗಿ ಹೆಂಗೆ ಮಾಡ್ಲಿಕ್ಕಾಗುತ್ತೆ ಅದು ಇದು ಅಂತ ಹೇಳಿ ಮತ್ತೆ ಮಾಡ್ತಾರೆ. ಸೊ ಆ ಥರ ಸುಮ್ಮನೆ ಒಂದು ಡೈಲಾಗ್ ಕೊಟ್ಟು ಮಾಡೋದು ಆ ಥರ. ಸೊ ತುಂಬ ಖುಷಿ ಇದೆ. ಮತ್ತು ಇವಾಗಲೂ ಕೂಡ ನೆಕ್ಸ್ಟ್ ಇನ್ನು ಎರಡು ಮೂರು ಮೂವಿ ಬರ್ತಾ ಇದೆ ಅವರು, ಅದು ಕೂಡ ನಾನೇ ಇದಾಗಿದ್ದೀನಿ. ಇವಾಗಲೂ ಟ್ರೈನಿಂಗ್ ನಡೀತಾ ಇದೆ ಆ್ಯಕ್ಚುಲಾಗಿ.